ನಮಸ್ತೆ ಎಲ್ರಿಗೂ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೇನಾದರೂ 35-40 ವರ್ಷದ ಮೇಲಾಯಿತು, ಮುಖದ ಮೇಲೆ ಅಲ್ಲಲ್ಲಿ ಫೈನ್ ಲೈನ್ಸ್ ಬರ್ತಾ ಇದೆ, ನೆರಿಗೆ ಬೀಳ್ತಾ ಇದೆ, ಸುಕ್ಕು ಕಟ್ತಾ ಇದೆ ಅಂತ ಟೆನ್ಷನ್ ಆಗ್ತಾ ಇದ್ರೆ, ತುಂಬ ಕ್ರೀಮ್ಗಳನ್ನು ನೀವು ಟ್ರೈ ಮಾಡ್ತಾ ಇರ್ತೀರಾ, ಫೇಸ್ ಪ್ಯಾಕ್ಗಳನ್ನು ಟ್ರೈ ಮಾಡ್ತಾ ಇರ್ತೀರಾ, ಏನು ಮಾಡೋದು ಅಂತ ಟೆನ್ಷನ್ ತಗೊತಾ ಇರ್ತೀರಾ. ಆದರೆ ಮನೆಯಲ್ಲಿ ಇರುವಂಥ ಒಂದು ಸಿಂಪಲ್ ಆಗಿ ಮಾಡಬಹುದಾದಂಥ ಈ ಫೇಸ್ ಪ್ಯಾಕ್ ಇದೆಯಲ್ವಾ, ಫೈನ್ ಲೈನ್ಸನ್ನು ಶಾಶ್ವತವಾಗಿ ದೂರ ಇಡ್ಬೋದು. ತುಂಬಾ ಸಿಂಪಲ್ ಆಗಿ ಮಾಡುವಂಥದ್ದು. ಇದನ್ನ ಮಾಡೋದಕ್ಕೆ ಬೇಕಾಗಿರೋದು ಕೇವಲ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. 1 ಚಮಚದಷ್ಟು ಅಲೋವೆರಾ ಜೆಲ್, ಮೊಟ್ಟೆಯ ಬಿಳಿ ಭಾಗ, ಹಾಗೆಯೇ ಒಂದು ಸ್ವಲ್ಪ ಜೇನುತುಪ್ಪ. ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ, ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕಲಿಸ್ಕೊಳ್ಳಿ. ಅದಾದ ನಂತರ ಮುಖನ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಈ ಪೇಸ್ಟನ್ನು ಮುಖದ ಮೇಲೆ ಕಂಪ್ಲೀಟಾಗಿ ಹಚ್ಚಿ, ಕುತ್ತಿಗೆ ಭಾಗಕ್ಕೆ ಹಚ್ಚಿ ಒಂದು 15ರಿಂದ 20 ನಿಮಿಷ ಬಿಟ್ಬಿಡಬೇಕು. ಕಂಪ್ಲೀಟಾಗಿ ಒಣಗಿ ಆದ ನಂತರ ನೀವು ತಣ್ಣೀರಲ್ಲಿ ಮುಖನ ತೊಳಿಬೇಕು. ಮುಖನ ತೊಳ್ಕೊಂಡು ಯಾವುದಾದ್ರೂ ಅದ್ಭುತವಾಗಿರುವಂಥ ಒಂದು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಬೇಕು. ವಾರಕ್ಕೆ 2ರಿಂದ 3 ಸರಿ ಮಾಡಿದರೆ ಸಾಕು, ಸ್ಕಿನ್ ಟೈಟನ್ ಆಗೋಕ್ಕೆ ಶುರುವಾಗುತ್ತೆ, ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಆ ಯೌವನದ ಕಾಂತಿ ಇದೆಯಲ್ವಾ, ನಿಮ್ಮ ಮುಖಕ್ಕೆ ಮತ್ತೆ ಮರಳಲಿಕ್ಕೆ ಶುರುವಾಗುತ್ತೆ. ಸಿಂಪಲ್ ಆಗಿರುವಂಥ ಈ ಫೇಸ್ ಪ್ಯಾಕನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಒಂದ್ಸರಿ ಕಮೆಂಟ್ ಕೂಡ ನೀವು ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.